ಲಾಸ್ಟ್ ಕ್ಲಾಸ್ನ ಇರಲಿಲ್ಲ. ಸರ್ ಒಂದು ತುಂಬ ಅದ್ಭುತವಾದ ಸಬ್ಜೆಕ್ಟ್ ಬಗ್ಗೆ ಹೇಳಿದ್ದಾರೆ. ಆ್ಯಕ್ಚುಲಿ ತುಂಬ ಅದು ಒಂದು ಕ್ಲಾಸ್ನಲ್ಲಿ ಮಾಡೋದಕ್ಕಾಗೋದಿಲ್ಲ. ಅದು ದೀಘನಿಕಾಯದಲ್ಲಿ ಬರ್ತದೆ. ದೀಘನಿಕಾಯದಲ್ಲಿ 33, 34ನೇ ಸುತ್ತ ಅಂತ ಅನ್ಕೋತೀನಿ. ಅದು ದಶುತ್ತರ ಸುತ್ತ ಅಂತ ಅಂದ್ಬಿಟ್ಟು ಅದು ತುಂಬ ದೀರ್ಘವಾದಂತಹ ಒಂದು ಸುತ್ತ. ಅದರಲ್ಲಿ ಹೆಚ್ಚು ಕಡಿಮೆ ನಮಗೆ 550 ಧಮ್ಮಗಳು ಬರ್ತವೆ. 550 ಒಂದು ಇದರಲ್ಲೇ ಅಷ್ಟು ಕಂಟೆಂಟ್ ಒಂದೇ ಇದರಲ್ಲಿದೆ. ಅಂದರೆ 1ರಿಂದ 10ರವರೆಗೆ ಧಮ್ಮಗಳು ಅಂತ ಅಂದ್ಬಿಟ್ಟು ದಶುತ್ತರ ಅಂತಂದರೆ, ಆದರೆ ಒಂದರಲ್ಲಿ ಒಂದನೇ ಧಮ್ಮ, ಎರಡನೇದಲ್ಲಿ ಅದರಲ್ಲಿ 2 ಮಲ್ಟಿಪಲ್ ಆಗುತ್ತೆ. ಅದೇ 2 ಇಂಟು 10 ಅಂದರೆ 20 ಆಗುತ್ತೆ. ಅದೇ ಥರ 3 ಇಂಟು 10 ಈ ಥರ, ಆ ಥರ 10 ಇಂಟು 10 ಕೊನೆಯದು, ಆ ಥರ 550 ಧಮ್ಮಗಳು ಬರ್ತದೆ. ಒಂದು ಕ್ಲಾಸ್ನಲ್ಲಿ ಹೇಳೋದು ಕಷ್ಟ, ಬಟ್ ತುಂಬ ಒಳ್ಳೆಯ ಪ್ರಯತ್ನ, ಚೆನ್ನಾಗಿ ಹೇಳಿದ್ದಾರೆ ಸರ್. ಅದನ್ನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಮತ್ತು ಮುಂದಿನ ತರಗತಿಗಳಲ್ಲಿ ಅದನ್ನು ಸರಿಂದನೇ ಕಂಟಿನ್ಯೂ ಮಾಡ್ಸೋಣ. ಇವತ್ತು ನಾನು ಒಂದು ವಿಶೇಷವಾದಂತಹ ಒಂದು ಧಮ್ಮದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇನೆ. ಅದು ವಿತಕ್ಕಸಂಠಾನ ಸುತ್ತ, ಮಜ್ಜಿಮ ನಿಕಾಯ ಸಂಪುಟ 1, ಸುತ್ತ 20ನೇ ಸುತ್ತ. ಇದು ಸುಮಾರು ದಿನಗಳಿಂದ ಕೇಳ್ತಾ ಇದ್ರು, ನಾವು ಹೇಗೆ ನಮ್ಮ ಧ್ಯಾನದಲ್ಲಿ ಬರ್ತಕ್ಕಂತಹ ಯೋಚನೆಗಳನ್ನ. ವಿತಕ್ಕಸಂತಾನ ಸುತ್ತ ಅಂತಂದರೆ, ವಿತಕ್ಕ ಅಂತಂದರೆ ಚಂಚಲತೆ, ಸಂಠಾನ ಅಂತಂತಂದರೆ ಅದನ್ನು ಶಮನ ಮಾಡ್ತಕ್ಕಂಥದ್ದು. ಓಕೆ, ಸುತ್ತ ಅಂತಂದರೆ ಅದನ್ನು ಭಗವಾನ್ ಬುದ್ಧರು ಹೇಳಿರ್ತಕ್ಕಂತಹ ಒಂದು ಧಮ್ಮಗಳು ಅಂತಂದರೆ ಸುತ್ತ, ಗಾಥೆಗಳು ಈ ಥರ ಬರ್ತದೆ. ಸುತ್ತಗಳು ಅಂದರೆ ವಿವರವಾಗಿ ಹೇಳ್ತಕ್ಕಂಥದ್ದು, ಗಾಥೆಗಳು ಅಂತಂದರೆ 4 ಲೈನು 5 ಲೈನ್ ಇರ್ತಕ್ಕಂತಹ ಒಂದು ಅದು. ಮತ್ತು ಅದೇ ಥರ ಇತಿ ಉತ್ತಕ ಈ ಥರ ಎಲ್ಲ ಬರ್ತವೆ. ಅದು 9 ರೀತಿಯ ಧಮ್ಮಗಳನ್ನು ಹೇಳ್ತಾ ಹೋಗ್ತಾರೆ. ಅದು ಇದು ಸುತ್ತ. ಓಕೆ, ಅಂದರೆ ವಿತಕ್ಕಸಂಠಾನ ಸುತ್ತ. ಎಲ್ಲರೂ ಕೂಡ ನಾವು ಧ್ಯಾನ ಮಾಡಬೇಕಾದ್ರೆ ಅನೇಕ ಯೋಚನೆಗಳು ಬರ್ತಾವಲ್ವ, ಬರ್ತಾನೆ ಇರ್ತದೆ. ಎಷ್ಟೇ ನಾವು ಪ್ರಯತ್ನ ಪಟ್ಟರು ಕೂಡ ಮನಸ್ಸಿಗೆ ಯೋಚನೆಗಳು ಬರ್ತಾ ಇರ್ತವೆ. ಯಾಕೆ ಬರ್ತವೆ? ನಮ್ಮ ಮನಸ್ಸಿಗೆ ಪ್ರತಿ ಕ್ಷಣ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಬೇಕೇ ಬೇಕು. ಯಾವ ಕ್ಷಣದಲ್ಲಿ ನಮಗೆ ಸಬ್ಜೆಕ್ಟ್ ಸಿಗಲ್ವೋ ಆ ಕ್ಷಣದಲ್ಲಿ ಮನಸ್ಸು ಒಂದು ತುಂಬ ಸೂಕ್ತವಾದ ಸಮಾಧಿಯ ಸ್ಟೇಜಲ್ಲಿ ಇರ್ತದೆ. ಇಲ್ಲಾಂದರೆ ನಾವು ಚ್ಯುತಿಯನ್ನು, ಮನಸ್ಸು ಚ್ಯುತಿಯನ್ನು. ಸಮಾಧಿಯ ಸ್ಟೇಜ್ ಅಂತಂದರೆ ಒಂದು ನಿಬ್ಬಾಣದ ಒಂದು ರುಚಿಯನ್ನು ಕಂಡಾಗ ನಮ್ಮ ಅವಾಗಲೂ ಕೂಡ ಚಿತ್ತಗಳ ಉತ್ಪತ್ತಿ ಆಗ್ತಾ ಇರ್ತದೆ. ಆದರೆ ಆವಾಗ ಕ್ರಿಯಾಚಿತ್ತಗಳು ಅಂತ ಅಂದ್ಬಿಟ್ಟು ಹೇಳ್ತೀವಿ, ಅವಸ್ಥೆನೇ ಉತ್ಪತ್ತಿ ಆಗ್ತಾ ಇರ್ತದೆ.
ಆದರೆ ನಾವು ಎಲ್ಲಿವರೆಗೂ ಕೂಡ ಈ ಬಂಧನಗಳಿಂದ ಮುಕ್ತರಾಗೋದಿಲ್ವೋ ಅಲ್ಲಿವರೆಗೂ ಕೂಡ ಅನೇಕ ಯೋಚನೆಗಳು ಬರ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ. ಅದು ನಾರ್ಮಲ್. ಓಕೆ, ಅದನ್ನು ನಾವು ಯಾವ ಥರ ನಾವು ಹ್ಯಾಂಡಲ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥದ್ದು ವಿತಕ್ಕಸಂಠಾನ ಸುತ್ತ. ಓಕೆ, ಇದ್ರ ಬಗ್ಗೆ ಸಿದ್ದರಾಜ ಸರ್ ಪದೇ ಪದೇ ಕೇಳ್ತಾರೆ. ನಾವು ತುಂಬ ಒಂದು ವಿಚಾರಗಳಲ್ಲಿ ಗಂಟು ಅಂದರೆ ತುಂಬ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಆಗ ನಾವು ಏನು ಮಾಡಬೇಕು, ಅದರಿಂದ ಹೊರಗೆ ಬರಬೇಕು ಅಂತಂದರೆ ಏನು ಮಾಡಬೇಕು? ಕೆಲವೊಂದು ಸಲ ಆಗ್ತದಲ್ವ, ನಾವು ಯೋಚನೆ ಮಾಡಬೇಕಾದ್ರೆ ಇವಾಗ ಏನಾದರೂ ಒಂದು ಯಾರ ಜೊತೆಗಾದ್ರೂ ಜಗಳ ಆಗಿತ್ತು ಅಂತಂದರೆ ಅಥವಾ ವಿರೋಧಗಳು ಬಂದಾಗ ಆ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಪದೇ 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 ಬರ್ತಾ ಇರ್ತದೆ. ನಾವು ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ ಅದು ನಮ್ಮನ್ನು ಆಳವಾಗಿ ಆವರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತದೆ. ಅದನ್ನು ನಾವು ಯಾವ ಥರ ತೆಗಿಬೇಕು ಅಂತಕ್ಕಂಥದ್ದನ್ನು ಭಗವಾನ್ ಬುದ್ಧರು ಹೇಳಿದ್ದಾರೆ. ಭಗವಾನ್ ಬುದ್ಧರು ಇಂಥ ಸಬ್ಜೆಕ್ಟನ್ನು ಹೇಳಿಲ್ಲ ಅಂತ ಅಂದ್ಬಿಟ್ಟಿಲ್ಲ, ಎಲ್ಲದರ ಬಗ್ಗೆ ಹೇಳಿದ್ದಾರೆ. ತ್ರಿಪೀಠಕದ ಮಜ್ಜಿಮ ನಿಕಾಯದ 20ನೇ ಸುತ್ತ ಸಂಪುಟ 1ರಲ್ಲಿದೆ. ನೀವು ಕೂಡ ಓದಿ. ತುಂಬ ದೀರ್ಘವಾಗಿನಿಲ್ಲ, ಒಂದು 10 ಪೇಜ್ ಇರಬೇಕು. ಅದರಲ್ಲೂ ಕೂಡ ಒಂದು ಕಡೆ ಪಾಳಿ ಇದೆ, ಒಂದು ಕಡೆ ಕನ್ನಡ ಇರೋದ್ರಿಂದ ಓದಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಈಸಿ ಇದೆ. ಓಕೆ, ನಾವು ಚಂಚಲತೆಯನ್ನು ಕಡಿಮೆ ಮಾಡಬೇಕು ಅಂದರೆ ಮೊದಲಿಗೆ ನಾವೇನು ಮಾಡಬೇಕು, ಧ್ಯಾನವನ್ನು ತಿಳ್ಕೊಬೇಕು ಫಸ್ಟು. ಧ್ಯಾನ ಮಾಡಲಿಕ್ಕೆ ನಾವು ಫಸ್ಟು ಮನಸ್ಸು ಮಾಡಬೇಕು ಅಲ್ವಾ? ಧ್ಯಾನಕ್ಕೆ ಕುಂತ್ಕೊಂಡ್ರೆ ನಮಗೆ ಮನಸ್ಸಿಗೆ ಯೋಚನೆಗಳು ಬರ್ತದೆ ಅಂತಕ್ಕಂಥದ್ದು ಗೊತ್ತಾಗೋದು. ಇಲ್ಲ ಅಂತಂದರೆ ಆಟೋಮೆಟಿಕಲಿ ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ. ನಮ್ಮ ಮನಸ್ಸನ್ನು ಬೆಳೆಸಬೇಕು ಅಂತಂದರೆ ಬೇಸಿಕಲಿ 3 ಸ್ಟೆಪ್ಪನ್ನ ನಾವು ಮಾಡಬೇಕು. ಏನು? ದಾನ, ಶೀಲ ಮತ್ತು ಪ್ರಜ್ಞೆ. ದಾನವನ್ನು ನಾವು ಎಷ್ಟು ದಾನವನ್ನು ನಾವು ಮಾಡ್ತೀವೋ ಅಷ್ಟು ನಮ್ಮ ಮನಸ್ಸನ್ನು ತುಂಬ ಶಾಂತವಾಗಿ, ಅಂದರೆ ಸಂತೋಷದ ಉತ್ಪತ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಯಾವಾಗ ನಮಗೆ ಸಂತೋಷ ಜಾಸ್ತಿ ಆಗ್ತದೋ ಆಗ ನಮ್ಮದು ಮನಸ್ಸನ್ನು ದಾನ, ಶೀಲ, ಶೀಲ ಅಂದರೆ ಶೀಲಗಳನ್ನ ಫಾಲೋ ಮಾಡ್ತಾ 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 ಮನಸ್ಸು ಇನ್ನೂ ಕೂಡ ಆನಂದ ಕೊಡುತ್ತೆ. ಅದರಿಂದ ನಾವು ಮನಸ್ಸನ್ನು ಶಾಂತವಾಗಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಯಾವಾಗ ಶೀಲ ಫಾಲೋ ಮಾಡೋದಿಲ್ಲ ಆವಾಗಲೇ ನಮ್ಮ ಮನಸ್ಸು ಚಂಚಲ ಆಗ್ತಕ್ಕಂಥದ್ದು. ದಾನದ ಗುಣಗಳನ್ನು, ಶೀಲದ ಗುಣಗಳನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಮನಸ್ಸು ಯಾವಾಗಲೂ ಕೂಡ ಶಾಂತವಾಗಿರ್ತದೆ. ಅದೇ ಥರ ಯಾವಾಗ ಶಾಂತವಾಗಿರ್ತದೆ ಆಗ ನಮ್ಮಲ್ಲಿ ಪ್ರಜ್ಞೆಯ ಉದಯ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಓಕೆ, ಶಾಂತವಾದ ಮನಸ್ಸು ಯಾವಾಗಲೂ ಜಾಗೃತವಾಗಿರ್ತದೆ. ಈ ಕ್ಷಣದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ನಾವು ದಾನ, ಶೀಲ, ಪ್ರಜ್ಞೆಯ ಗುಣಗಳನ್ನು ಮತ್ತು ಕರುಣೆಯ ಗುಣಗಳನ್ನು ನಾವು ಬೆಳೆಸ್ತಾ ಹೋಗ್ಬೇಕು. ಓಕೆ, ಈಗ ವಿತಕ್ಕಸಂಠಾನ ಸುತ್ತಕ್ಕೆ ಬರೋಣ. ಒಮ್ಮೆ ಭಗವಾನರು ಶ್ರಾವಸ್ತಿ ಅನಾಥಪಿಂಡಿಕನ ವಿಹಾರದಲ್ಲಿ ತಂಗಿರ್ತಾರೆ. ಅನಾಥಪಿಂಡಿಕ ಎಲ್ಲರಿಗೂ ಗೊತ್ತು.
ಅನಾಥಪಿಂಡಿಕ ತುಂಬ ದೊಡ್ಡ ವಿಹಾರವನ್ನು ಶ್ರಾವಸ್ತಿಯಲ್ಲಿ ಭಗವಾನ್ ಬುದ್ಧರಿಗೆ ಕಟ್ಟಿಸಿಕೊಟ್ಟಿದ್ದು. ಸುಮಾರು ಒಂದು ಅಟ್ ಎ ಟೈಮ್ 12,000 ಬಿಕ್ಕುಗಳು ಅಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇತ್ತು. ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ನಿತ್ಯ ಕರ್ಮಗಳ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿದರು. ಅದಕ್ಕೆ ಜೇತವನ ಅಂತ ಅಂದ್ಬಿಟ್ಟು ಹೆಸರಿಟ್ಟರು. ಯಾಕೆ ಅಂತಂದರೆ ಜೇತ ಅಂತಕ್ಕಂತಹ ರಾಜಕುಮಾರನಿಂದ ಅದನ್ನು ಪರ್ಚೇಸ್ ಮಾಡಿ ಅದನ್ನು ಭಗವಾನರಿಗೆ ದಾನವಾಗಿ ಕೊಟ್ಟಿರ್ತಾರೆ. ಯಾರು? ಅನಾಥಪಿಂಡಿಕ. ಹಾಗಾಗಿ ಎಲ್ಲ ಇದರಲ್ಲೂ ಕೂಡ ಬರ್ತದೆ. ಯಾಕಂದರೆ 25 ವರ್ಷಗಳ ಸುದೀರ್ಘವಾದ ಕಾಲವನ್ನು ಅಲ್ಲಿ ಜೇತವನದಲ್ಲಿ ಕಳೆದಿದ್ದಾರೆ ಭಗವಾನ್ ಬುದ್ಧರು. 19 ವರ್ಷಗಳ ಕಾಲ ಜೇತವನದಲ್ಲಿ ಶ್ರಾವಸ್ತಿಯಲ್ಲಿ, ಇನ್ನು 6 ವರ್ಷಗಳು ಅಲ್ಲೇ ಶ್ರಾವಸ್ತಿಯಲ್ಲೇ ಇದ್ದಂತಹ ಇನ್ನೊಂದು ವಿಹಾರ ಪೂರ್ವ ದಿಕ್ಕಿಗೆ ಇತ್ತು. ಅದನ್ನು ಪುಬ್ಬಾರಾಮ ವಿಹಾರ, ವಿಶಾಖಳ ಪುಬ್ಬಾರಾಮ ವಿಹಾರ ಅಂತ ಅಂದ್ಬಿಟ್ಟು ಕರೀತಾರೆ. ವಿಶಾಖ ಮಾತೆ ಅವ್ರು ಕೊಟ್ಟಿದ್ದು. ಅಲ್ಲಿ 6 ವರ್ಷ ಆಯಿತು ಅವರು. ಅಲ್ಲಿ ಒಂದ್ಸಲ ತಂಗಿರ್ತಾರೆ. ಆಗ ಬಿಕ್ಕುಗಳನ್ನು ಉದ್ದೇಶಿಸಿ ಬಿಕ್ಕುಗಳಿಗೆ ಬಿಕ್ಕುಗಳೇ ಅಂತ ಅಂದ್ಬಿಟ್ಟು ಕರೀತಾರೆ. ಆಗ ಎಲ್ಲ ಬಿಕ್ಕುಗಳು ಭಗವಾನ್ರೇ ಅಂತ ಅಂದ್ಬಿಟ್ಟು ಅವರಿಗೆ ನಮಸ್ಕಾರ ಮಾಡ್ತಾರೆ. ಆಗ ಅವರಿಗೆ ಹೇಳ್ತಾರೆ, ಬಿಕ್ಕುಗಳೇ, ಅಧಿಚಿತ್ತವನ್ನು ಅಂದರೆ ಸಮಾಧಿಯನ್ನು ಬೆಳೆಸಿಕೊಳ್ಳುವ ಚಿತ್ತವನ್ನು ಅರಸುವ ಭಿಕ್ಷುವಿನಿಂದ ಕಾಲಕಾಲಕ್ಕೆ 5 ನಿಮಿತ್ತಗಳು ಮನಸ್ಸಿಗೆ ತಂದುಕೊಳ್ಳಬೇಕು. ಅಂದರೆ ನಾವು ಸಮಾಧಿಯನ್ನು ನಾವು ಅಭ್ಯಾಸ ಮಾಡಬೇಕು ಅಂತಂದರೆ 5 ನಿಮಿತ್ತಗಳು, ನಿಮಿತ್ತಗಳು ಅಂದರೆ ಉಪಾಯಗಳು ಅಥವಾ ವಿಧಾನಗಳನ್ನು ನಾವು ಅಳವಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾವುದು ಆ 5 ವಿಧಾನಗಳು? ಇಲ್ಲಿ ಭಿಕ್ಷುಗಳೇ, ಮೊದಲನೇದು, ನಾವು ಧ್ಯಾನ ಮಾಡಬೇಕಾದ್ರೆ ಅನೇಕ ಯೋಚನೆಗಳು ಬರ್ತವೆ. ಕೆಲವೊಂದು ತುಂಬ ಸಿಂಪಲ್ ಆಗಿರ್ತವೆ. ಸಿಂಪಲ್ ಆಗಿ ಅಂದರೆ ಹಗುರವಾಗಿ ನಾವು ಅದನ್ನು ತೆಗೆದು ಹಾಕ್ತಕ್ಕಂತಹ ಚಿತ್ತಗಳು ಬರ್ತಾ ಇರ್ತವೆ. ಓಕೆ, ಆ ಥರ ಯಾವ ಚಿತ್ತಗಳು ನಮ್ಮಲ್ಲಿ ಇವಾಗ ನಮ್ಮ ಮನಸ್ಸು ಚಂಚಲಗೊಂಡಿದೆ ಅಂದಾಗ ಆ ಚಂಚಲಗೊಂಡಂತಹ ಚಿತ್ತವನ್ನು ನಾವು ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಬೇಕಾದ್ರೆ ಇದು ಕುಶಲ ಚಿತ್ತವೋ ಅಕುಶಲ ಚಿತ್ತವೋ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ, ಅಂದರೆ ಕುಶಲವಾದ ಯೋಚನೆಯು ಅಕುಶಲವಾದ ಯೋಚನೆಯು. ಅಕುಶಲವಾದ ಯೋಚನೆ ಇದ್ದಾಗ ಇದು ಅಕುಶಲವಾದ ಯೋಚನೆ. ಅದರ ಬದಲು ನಾನು ಕುಶಲವಾದ ಯೋಚನೆ ತಂದರೆ ಅದರಿಂದ ಎಷ್ಟು ಅನುಕೂಲ. ಅಕುಶಲವಾದ ಚಿತ್ತಗಳು ಬಂತು ಅಂತ ಅಂದ್ಬಿಟ್ಟು ಇಟ್ಕೊಳ್ಳಿ. ಆ ಅಕುಶಲವಾದ ಚಿತ್ತಗಳು ಬಂದಾಗ ಅದು ಎಷ್ಟು ಪಾಪಕಾರಿ, ಎಷ್ಟು ಆಸೆಯಿಂದ ಒಡಗೂಡಿದೆ ಅದು, ಮತ್ತು ಅದು ಎಷ್ಟು ದ್ವೇಷದಿಂದ ಕೂಡಿದೆ ಮತ್ತು ಎಷ್ಟು ಅಜ್ಞಾನದಿಂದ ಕೂಡಿದೆ ಅಂತಕ್ಕಂಥದ್ದನ್ನು ನಾವು ಮನಸ್ಸಿಗೆ ತಂದುಕೊಳ್ಬೇಕು. ಸೊ ಯಾವ ಅಕುಶಲ ಚಿತ್ತವೂ ಕೂಡ ಈ ದ್ವೇಷದಿಂದ, ಪಾಪದಿಂದ ಮತ್ತು ಅಜ್ಞಾನದಿಂದ ಕೂಡದೇ ಇರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅಕುಶಲ ಚಿತ್ತಗಳು ಇವುಗಳಿಂದಲೇ, ಲೋಭ, ದೋಷ, ಮೋಹದಿಂದಲೇ ಕೂಡಿರ್ತವೆ. ಸೊ ಇದು ಸರಿಯಾದ ಯೋಚನೆ ಅಲ್ಲ ಅಂತಕ್ಕಂಥ ತಗೊಳ್ಬೇಕು, ಹೋಗ್ಲಿ ಬಿಡು ಅಂತ ಬಿಡಬೇಕು. ಅದರ ಬದಲು ಕುಶಲವಾದ ಚಿತ್ತವನ್ನು ತಂದ್ಕೊಳ್ಬೇಕು. ಯಾವಾಗ ನಮ್ಮಲ್ಲಿ ಕುಶಲವಾದ ಚಿತ್ತವನ್ನು ತಂದ್ಕೊಳ್ತೀವೋ ಆಗ ಪಾಪಕಾರಿಯಾದ, ಅಕುಶಲವಾದ, ಆಸೆಯಿಂದ ಒಡಗೂಡಿದ, ದ್ವೇಷದಿಂದ ಒಡಗೂಡಿದ, ಅಜ್ಞಾನದಿಂದ ಒಡಗೂಡಿದ ಯೋಚನೆಗಳು ಆಟೋಮೆಟಿಕಲಿ ಕಡಿಮೆ ಆಗ್ತವೆ. ಆಗ ಅಲೋಭ, ಅದೋಷ, ಅಮೋಹದ ಚಿತ್ತಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ತವೆ. ಆವಾಗ ಅದು ನಮ್ಮನ್ನು ಪ್ರಜ್ಞೆಯ ಕಡೆಗೆ ಆಟೋಮೆಟಿಕಲಿ ತೆಗೆದುಕೊಂಡು ಹೋಗ್ತದೆ. ಓಕೆ, ಇದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಯಾವ ಥರ? ಇದು ಸುಮ್ಮನೆ ಅಂದರೆ ಸೂಪರ್ಫಿಷಿಯಲ್ ಲೆವೆಲಲ್ಲ, ಸ್ವಲ್ಪ ಡೀಪ್ ಲೆವೆಲ್. ಸೂಪರ್ಫಿಷಿಯಲ್ ಲೆವೆಲ್ ಆದರೆ let it go, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ನೋಡಿ ಬಿಡ್ತಾ ಹೋಗ್ಬೇಕು. ಓಕೆ, ಇದು ಸ್ವಲ್ಪ ಡೀಪಾಗಿ ನಮ್ಮ ಯೋಚನೆಗಳಲ್ಲಿ ಸಿಕ್ಕಾಕೊಂಡಾಗ ಮಾತ್ರ ಈ 5 ಸ್ಟೆಪ್ಪನ್ನು ಫಾಲೋ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅವರು. ಓಕೆ, ಯಾವ ಥರ ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಅಕುಶಲ ಚಿತ್ತಗಳನ್ನ ಯಾವ ಥರ ನಾವು ತೆಗಿಬೇಕು ಅನ್ನೋದಕ್ಕೆ ಒಂದು ಉಪಮೆಯನ್ನು ಕೊಡ್ತಾರೆ. ಏನು ಉಪಮೆ? ಮುಂಚೆ ಅವರ ಭಗವಾನ್ ಬುದ್ಧರ ಕಾಲದಲ್ಲಿ ಆಚಾರ್ಯಗಳು ಇರ್ತಾ ಇದ್ರಲ್ಲ, ಅವರು ಫರ್ನಿಚರ್ ಮಾಡಬೇಕಾದ್ರೆ ಏನು ಯೂಸ್ ಮಾಡ್ತಿದ್ರು? ಈಗ ಮೊಳೆಗಳಿದಾವೆ, ಆಗ ಮೊಳೆಗಳಿರಲಿಲ್ಲ. ನಾವು ಸಣ್ಣವರಿದ್ದಾಗಲೂ ಕೂಡ ಮೊಳೆಗಳಿರಲಿಲ್ಲ. ಬೆಣೆಗಳನ್ನ ಯೂಸ್ ಮಾಡ್ತಿದ್ರು. ಮರದಿಂದ ಸಣ್ಣ ಸಣ್ಣ ಬೆಣೆಗಳನ್ನ ಹಾಕಿ ಅದರಲ್ಲಿ ಲಾಕ್ ಮಾಡ್ತಾಯಿದ್ರು. ಓಕೆ, ಆ ಥರ ಯಾವಾಗ ಅಕುಶಲ ಚಿತ್ತಗಳು ನಮ್ಮ ಮನಸ್ಸನ್ನು ಲಾಕ್ ಮಾಡ್ತಾ ಇದ್ದಾವೆ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಅದು ಬೆಣೆಗಳಿಗೆ ಹೋಲಿಕೆ ಕೊಡ್ತಾರೆ. ಆ ಬೆಣೆಗಳನ್ನು ನಾವು ತೆಗಿಬೇಕು ಅಂತಂದರೆ ಅವ್ರು ಏನು ಮಾಡ್ತಾಯಿದ್ರು, ಲಾಕ್ ಆಗ್ಬಿಟ್ಟಿದೆ, ಸರಿಯಾಗಿ ಲಾಕ್ ಆಗಿಲ್ಲ ಅದು. ಅದನ್ನು ತೆಗಿಬೇಕು ಅಂತಂದ್ರೆ ಏನು ಮಾಡ್ತಾಯಿದ್ರು, ಈಸಿಯಾಗಿ ಬಂದ್ಬಿಡ್ತಾ ಇತ್ತಾ? ಅದನ್ನು ತೆಗಿಬೇಕು ಅಂದರೆ ಇನ್ನೊಂದು ಬೆಣೆನ ತಗೊಳ್ತಿದ್ರು, ಇನ್ನೊಂದು ಬೆಣೆನ ತಗೊಂಡು ಅದರಿಂದ ಕುಟ್ಟಿ ಕುಟ್ಟಿ ಅದನ್ನು ಹೊರಗೆ ತೆಗಿತಿದ್ರು ಅಲ್ವಾ? ಅದೇ ಥರ ಅಕುಶಲ ಚಿತ್ತಗಳು ಬಂದಾಗ ಅದನ್ನು ತೆಗಿಲಿಕ್ಕೆ ನಾವು ಸರಿಯಾದಂತಹ ಚಿತ್ತಗಳು, ಅಂದರೆ ಕುಶಲವಾದ ಚಿತ್ತಗಳು, ಚೆನ್ನಾಗಿಲ್ಲದೆ ಇರ್ತಕ್ಕಂತಹ ಬೆಣೆ ಯಾವುದು ಸಿಕ್ಕಾಕೊಂಡಿದ್ರೆ ಅದನ್ನು ತೆಗಿಬೇಕು ಅಂದರೆ ಚೆನ್ನಾಗಿರ್ತಕ್ಕಂತಹ ಬೆಣೆ ತಗೊಂಡು ಕುಟ್ಟಿ ಅದನ್ನು ತೆಗೆದು ಚೆನ್ನಾಗಿರ್ತಕ್ಕಂಥದ್ದನ್ನು ಒಳಗೆ ಹಾಕ್ತಿದ್ರು. ಅದೇ ಥರ ಅಕುಶಲವಾದ ಚಿತ್ತಗಳಿದ್ದಾಗ ಅದನ್ನು ತೆಗೆದು ಕುಶಲವಾದ ಚಿತ್ತಗಳನ್ನು ನಮ್ಮಲ್ಲಿ ಬೆಳೆಸಬೇಕು, ಪ್ರಜ್ಞಾಪೂರ್ವಕವಾಗಿ ಬೆಳೆಸಬೇಕು. ಇದು ಮೊದಲನೇ. ಓಕೆ, ಅದೇ ಥರ ಅದಕ್ಕೂ ಹೋಗಿಲ್ಲ ನಮ್ಮ ಮನಸ್ಸಿಂದ, ಮತ್ತೆ ಗಂಟಲು ಸಿಕ್ಕಾಕೊಂಡಿದೆ, ಆ ಯೋಚನೆಯಿಂದ ಮುಕ್ತ ಆಗ್ತಾನೆ ಇಲ್ಲ ಅಂತ ಆಗ ಇನ್ನೊಂದು ಸ್ಟೆಪ್ ಹೇಳ್ತಾರೆ. ಏನದು? ಆ ಅಕುಶಲ ಚಿತ್ತಗಳು, ಯೋಚನೆಗಳಿದಾವಲ್ಲ, ಅವುಗಳ ಅಪಾಯಗಳನ್ನು ನಾವು ನೋಡಬೇಕು. ಓಕೆ, ಯಾವ ಥರ ಈ ಅಕುಶಲವಾದ ಚಿತ್ತಗಳು ಯಾವುದು? ಆಸೆಯಿಂದ ಒಳಗೊಂಡಿರ್ತವೆ, ಪಾಪದಿಂದ ಒಳಗೊಂಡಿರ್ತವೆ, ಮತ್ತು ದ್ವೇಷದಿಂದ, ಅಜ್ಞಾನದಿಂದ ಇರ್ತವೆ. ಆಯ್ತಾ? ಅದರಿಂದ ಏನೇನು ಅನಾಹುತಗಳಾಗ್ತವೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೇಕು. ಓಕೆ, ಈಗ ದ್ವೇಷದಿಂದ ಏನು ಅನಾಹುತ ಆಗುತ್ತೆ?
ದ್ವೇಷದಿಂದ ಫಸ್ಟು ದ್ವೇಷ ಫಸ್ಟು ನಮ್ಮನ್ನು ಸುಡುತ್ತೆ. ಓಕೆ, ನಮ್ಮ ಮನಸ್ಸನ್ನು ಹಾಳು ಮಾಡ್ತಾ ಇರ್ತದೆ. ಆ ಮನಸ್ಸು ಹಾಳಾಗಿರೋದ್ರಿಂದ ನನ್ನಲ್ಲಿ ಕೋಪ ಉತ್ಪತ್ತಿ ಆಗುತ್ತೆ. ಬೇರೆಯವ್ರ ಮೇಲೆ ನಾನು ಕೋಪವನ್ನು ಸಾಧಿಸಿ ಅವ್ರಿಗೆ ಏನಾದರೂ ತೊಂದರೆ ಕೊಡ್ಬೋದು, ಹಾರ್ಮ್ ಮಾಡ್ಬೋದು. ಓಕೆ, ಈ ಥರ ಯಾವ್ಯಾವುದು ದ್ವೇಷ ಚಿತ್ತ ಅಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ರಾಗಚಿತ್ತ ಇರ್ಬೋದು, ಅದರಿಂದ ಆಗ್ತಕ್ಕಂತಹ ಅನಾಹುತಗಳು. ಈಗ ರಾಗಚಿತ್ತ ಅಂದರೆ ಅದರ ಒಂದು ರಾಗದ ಚಿತ್ತಗಳು ಬರ್ತಾವಲ್ಲ, ಅದು ಮನುಷ್ಯರ ಮೇಲೆ ರಾಗದ ಚಿತ್ತಗಳು ಬರ್ಬೋದು ಅಥವಾ ಮೆಟೀರಿಯಲ್ಸ್ ಮೇಲೆ ರಾಗಚಿತ್ತಗಳು ಬರ್ಬೋದು, ಎರಡೂ ಇದೆ. ಓಕೆ, ಮನುಷ್ಯರ ಮೇಲೆ ರಾಗಚಿತ್ತಗಳು ಬಂದಾಗ ಆ ಅಪಾಯಗಳನ್ನ ಯಾವ ಥರ ನೋಡೋದು ನಾವು, ಅದರಿಂದ ಆಗ್ತಕ್ಕಂತಹ ಅಪಾಯಗಳನ್ನ ಯಾವ ಥರ ನೋಡೋದು? ಈಗ ನಮ್ಮ ಬಾಡಿ ಏನಿದೆಯಲ್ಲ, ಅಕುಶಲ ಧ್ಯಾನ ನಾವು ಮುಂಚೆ ಹೇಳಿದ್ದೆ, ಬಾಡಿ ಚರ್ಮದಿಂದ ಕವರ್ ಆಗಿದೆ, ಹಾಗಾಗಿ ಬಹಳ ಚೆನ್ನಾಗಿ ಕಾಣಿಸ್ತದೆ. ಎಲ್ಲ ಚರ್ಮ ಒಳಗಡೆ ಇರ್ತಕ್ಕಂತಹ ಕೆಟ್ಟ ಥಿಂಗ್ಸನ್ನು ನಮಗೆ ನೋಡೋದಕ್ಕೆ ಬಿಡ್ತಾ ಇಲ್ಲ. ಅದನ್ನು ಒಂದು ಸ್ವಲ್ಪ ಚರ್ಮವನ್ನು ಸರಿಸಿ ನಾವು ಎಲ್ಲವನ್ನು ನೋಡ್ತು ಅಂತ ಅಂತಂದರೆ, ಒಳಗಡೆ ಇರ್ತಕ್ಕಂಥ ಅಂಗಗಳನ್ನು ಬಿಡಿ ಬಿಡಿಯಾಗಿ ನಾವು ನೋಡಿದ್ರೆ ಯಾವುದಾದ್ರೂ ಸುಂದರವಾಗಿದೆಯಾ? ಯಾವ ಅಂಗವಾದರೂ ಸುಂದರವಾಗಿದೆಯಾ? ಲಿವರ್ ಸುಂದರವಾಗಿದೆಯಾ? ಕಿಡ್ನಿ ಸುಂದರವಾಗಿದೆಯಾ? ಯಕೃತ್ ಸುಂದರವಾಗಿದೆಯಾ? ಯಾವುದೇ ಅಂಗಗಳು ಕೂಡ, ಲಂಗ್ಸು, ಹಾರ್ಟು ಯಾವುದು ಕೂಡ ಸೆಪರೇಟಾಗಿ ತೆಗೆದಿಟ್ಟು ನೋಡಿದ್ರೆ, ಓಪನ್ ಆಗಿ ನೋಡಿದ್ರೆ ಯಾವುದು ಸುಂದರವಾಗಿಲ್ಲ. ಇದರ ಮೇಲೆ ನನಗೆ ರಾಗ ಏನಕ್ಕೆ? ಈ ಥರದ ಭಾವನೆಗಳನ್ನು ನಾವು ತಕ್ಕೋಬೇಕು. ಅದೇ ಥರ ಒಂದು ಮೆಟೀರಿಯಲ್ಸ್ ಮೇಲೆ ನಮಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಯಿತು, ಅದರ ಮೇಲೆ ರಾಗ ಜಾಸ್ತಿ ಆಯಿತು. ಯಾವಾಗಲೂ ಕೂಡ ಓ ಇದು ತುಂಬ ಸುಂದರವಾಗಿದೆ, ಈ ಥರ ಇದು ಬೇಕು ನನಗೆ, ಅದು ಬೇಕು ನನಗೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡ್ತಾನೆ ಇರ್ತೀವಿ ಹೆಚ್ಚಿನ ಭಾಗ. ಅದರಿಂದ ಆಗ್ತಕ್ಕಂತಹ ಅನಾಹುತಗಳನ್ನು ಕೂಡ ನಾವು ಯೋಚನೆ ಮಾಡಬೇಕು. ಯಾವ ಥರ ಅವರು ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ ಭಗವಾನ್ ಬುದ್ಧರು. ಒಂದು ಉಪಮೆ, ಎಲ್ಲವನ್ನು ಕೂಡ ಉಪಮೆಯ ಮೂಲಕ ಅವರು ವಿವರಿಸಿ ಹೇಳ್ತಾರೆ. ಯಾವ ಥರ ಅಂತಂದರೆ, ಈ ಯೌವನದಲ್ಲಿ ಇರ್ತಕ್ಕಂತಹ ಅಲಂಕಾರ ಪ್ರಿಯ ಹೆಣ್ಣುಮಕ್ಕಳು ಅಥವಾ ಗಂಡು ಮಕ್ಕಳು ಯಾರೇ ಇರ್ಬೋದು, ಯಾರು ನಾವು ಚೆನ್ನಾಗಿ ಕಾಣಬೇಕು ಚೆನ್ನಾಗಿ ಕಾಣಬೇಕು ಅಂತಕ್ಕಂತಹ ಒಂದು ಇದು ಜಾಸ್ತಿ ಇರ್ತದೆ ಅಲ್ವಾ? ಅವರಿಗೆ ಒಂದು ವೇಳೆ ಈ ಹಾವಿನ ಅಥವಾ ಸತ್ತಿರ್ತಕ್ಕಂತಹ ಹಾವಿನ, ಸತ್ತಿರ್ತಕ್ಕಂತಹ ನಾಯಿಯ, ಸತ್ತಿರ್ತಕ್ಕಂತಹ ಮನುಷ್ಯರ ಮೂಳೆಗಳನ್ನು ಹಾರ ಮಾಡಿ ಚಿನ್ನದ ಹಾರ ಹಾಕೊಳ್ತಕ್ಕಂತಹ ಜಾಗದಲ್ಲಿ ಇವುಗಳ ಹಾರವನ್ನು ಹಾಕಿದ್ರೆ ಅವ್ರಿಗೆ ಏನು ಅನ್ಸುತ್ತೆ? ಅಸಹ್ಯ ಅನ್ಸುತ್ತಲ್ವಾ? ಅದೇ ಥರ ಈ ಮೆಟೀರಿಯಲ್ಸ್ ಎಲ್ಲ ಏನಿದೆವಲ್ಲ, ಇವೆಲ್ಲವೂ ಕೂಡ ನಮ್ಮನ್ನ ಅಸಹ್ಯವಾದ ಒಂದು ಇದಕ್ಕೆ ಕೊಂಡೊಯ್ತಕ್ಕಂಥದ್ದು. ಇದರಿಂದ ಯಾವುದೇ ರೀತಿಯ ನಮ್ಮ ಮನಸ್ಸಿನ ಬೆಳವಣಿಗೆ ಸಾಧ್ಯ ಇಲ್ಲ, ರಾಗಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತೆ. ಓಕೆ, ಇವೆಲ್ಲವೂ ಕೂಡ ಅಸಹ್ಯಕರ. ನಮಗೆ ಆ ಮೆಟೀರಿಯಲಿಂದ ಏನು ಉಪಯೋಗ ಇದೆ ಅದನ್ನು ಮಾಡ್ಕೋಬೇಕು, ಪ್ರಜ್ಞಾಪೂರ್ವಕವಾಗಿ ಮಾಡ್ಕೊಳ್ಬೇಕು ಮತ್ತು ಅದಕ್ಕೆ ಗೌರವದಿಂದ ಬಿಡಬೇಕು. ಅದು ಬಿಟ್ಟು ನಾವು ಅದನ್ನು ಅಟ್ಯಾಚ್ ಆಗ್ತಕ್ಕಂಥದ್ದು, ಇದು ಬೇಕು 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 ಅಂತ ಅದು ಈ ರೀತಿ ಹಾವಿನ, ಮನುಷ್ಯನ, ನಾಯಿಯ ಮೂಳೆಗಳನ್ನು ಹಾರ ಮಾಡಿಕೊಂಡು ನಮ್ಮ ದೇಹಕ್ಕೆ ನಾವು ಹಾಕೊಂಡು ಓಡಾಡೋಕ್ಕಾಗುತ್ತಾ? ಅದೇ ಥರ ಯಾವುದೇ ಮೆಟೀರಿಯಲ್ಸ್ನ ನಾವು ನಮ್ಮ ದೇಹಕ್ಕೆ ಹಾಕೊಂಡು ಓಡಾಡೋದಕ್ಕಾಗೋದಿಲ್ಲ. ಅದನ್ನು ಅದೇ ರೀತಿ ನಾವು ಆ ಅಪಾಯಗಳನ್ನು ಯೋಚನೆ ಮಾಡಿಕೊಂಡು ಅದರಿಂದ ಆಗ್ತಕ್ಕಂತಹ ಅನಾಹುತಗಳನ್ನು ನಮ್ಮ ಮನಸ್ಸಿನಲ್ಲಿ ತಂದುಕೊಂಡು ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ತಾ ಇರ್ತಕ್ಕಂತಹ ಯೋಚನೆಗಳನ್ನು ತೆಗಿಬೇಕು. ಅದು ಎರಡನೇ ಹಂತ. ಗೊತ್ತಾಯ್ತಲ್ವಾ? ಮೊದಲನೇದು ಅಕುಶಲವಾದ ಇದು ಬಂದಾಗ ಅದನ್ನು ಕುಶಲವಾದ ಯೋಚನೆಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ತೆಗೆದಾಕಬೇಕು. ಎರಡನೇದು ಅಪಾಯಗಳ ಬಗ್ಗೆ ಯೋಚನೆ ಮಾಡಬೇಕು. ಅದರಿಂದ ಆ ಯೋಚನೆಗಳಿಂದ ಆಗ್ತಕ್ಕಂತಹ ಅಪಾಯಗಳ ಬಗ್ಗೆ ಯೋಚನೆ ಮಾಡ್ತಾ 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 ಆ ಯೋಚನೆಗಳನ್ನು ಬಿಡ್ತಾ ಹೋಗಬೇಕು. ಅದು ಎರಡನೇದು. ಅದಕ್ಕೂ ಆಗಲಿಲ್ಲ, ತುಂಬಾ ಸಿಕ್ಕಾಕೊಂಡ್ಬಿಟ್ಟಿದೆ, ತುಂಬ ಭಾರಿ ಸ್ಟ್ರಾಂಗ್ ಆಗಿ. ನಾವು ಇವಾಗ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರ್ದೋ ಜೊತೆ ಜಗಳ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮನಸ್ಸು ಮಲಗ್ತು ಅಂದ್ರು ಅದೇ, ಕೂತ್ಕೊಂಡ್ರು ಅದೇ, ಊಟ ಮಾಡ್ತಾ ಇದ್ರು ಅದೇ ಬರ್ತಾ ಇರ್ತದೆ ಅಲ್ವಾ? ಸುಮಾರು ಜನ ಎಲ್ರಿಗೂ ಕಾಮನ್ ಆಗಿ ಆಗ್ತದೆ ಅದು. ಏನು ಮಾಡಿದ್ರು ಬರ್ತಾನೆ ಇದೆ. ಆವಾಗ ಅದನ್ನು ಮತ್ತೆ ಅದನ್ನು ಯಾವ ಥರ ತೆಗೆಯೋದು, ಅದನ್ನು ಮತ್ತೆ ಸ್ಟ್ರಾಂಗ್ will power ಜಾಸ್ತಿ ಮಾಡ್ತಾ ಹೋಗಬೇಕು. ಯೋಚನೆಗಳನ್ನು ನಾವು ನೆನಪಿಗೆ ತಂದುಕೊಳ್ಳದ ಹಾಗೆ ತಡಿತಕ್ಕಂಥದ್ದನ್ನು ಪ್ರಯತ್ನ ಪಡಬೇಕು. ಆ ನೆನಪುಗಳನ್ನು ಮರೆಮಾಚಲಿಕ್ಕೆ ತಂದು ಅದನ್ನು ಅಂದರೆ ಗಮನಿಸಿದಂತೆ ಆ ಯೋಚನೆಗಳನ್ನು ನೆನಪಿಗೆ ತಂದುಕೊಳ್ಳದಂತೆ ಗಮನಿಸದಂತೆ ಆಗಬೇಕು. ಓಕೆ, ಅದು ಹೇಗೆ? ಈಗ ಒಬ್ಬ ಭಿಕ್ಷುಗಳಿಗೆ ಯೋಚನೆಗಳ ವಿಪತ್ತನ್ನು ಪರೀಕ್ಷಿಸಿ ನೋಡಿದಾಗ ಪಾಪಕಾರಿಯಾದ, ಅಕುಶಲವಾದ, ಆಸೆಯಿಂದ ಕೂಡಿದ, ದ್ವೇಷದಿಂದ ಕೂಡಿದ, ಮೋಹದಿಂದ ಕೂಡಿದ ಯೋಚನೆಗಳು ಉಂಟಾಗುತ್ತಾ ಇರಬೇಕಾದ್ರೆ ಆ ಯೋಚನೆಗಳನ್ನು ನೆನಪಿಗೆ ತಂದುಕೊಳ್ಳದಂತೆ ಅದನ್ನು ತಡೆ ಹಿಡಿಬೇಕು. ಯಾವ ಥರ ತಡೆ ಹಿಡಿಬೇಕು? ಇಲ್ಲಿ ಒಬ್ಬ ಈ ಕಣ್ಣುಗಳನ್ನು ಅಂದರೆ ಚೆನ್ನಾಗಿರ್ತಕ್ಕಂತಹ ನಮ್ಗೆಲ್ರಿಗೂ ಕೂಡ ಕಣ್ಣುಗಳು ಚೆನ್ನಾಗಿದಾವಲ್ವಾ? ನಾವೆಲ್ಲ ಏನು ನೋಡ್ತೀವಿ? ಸುಂದರವಾಗಿರೋದಷ್ಟೇ ನೋಡ್ತೀವಿ ನಾವು, ನೋಡೋದಕ್ಕೆ ಇಷ್ಟಪಡ್ತೀವಿ ಅಲ್ವಾ? ಅದೇ ಥರ ನಮ್ಮ ಕಣ್ಣು ಮುಂದೆ ಇವಾಗ ಯಾವುದಾದ್ರೂ ಒಂದು ಇಷ್ಟ ಇಲ್ಲದೆ ಇರ್ತಕ್ಕಂತಹ ಒಂದು ಕೊಳತೋಗಿರ್ತಕ್ಕಂತಹ ಒಂದು ಹೆಣದ ಒಂದು ರಾಶಿ ಬಿದ್ದಿದೆ, ಅಥವಾ ಒಂದು ಯಾವುದೋ ಒಂದು ಹೊಲಸು ಬಿದ್ದಿದೆ. ಅದನ್ನು ನಮ್ಮ ಮನಸ್ಸು ನೋಡಲಿಕ್ಕೆ, ನಮ್ಮ ಕಣ್ಣು ನೋಡಲಿಕ್ಕೆ ಇಷ್ಟಪಡ್ತದ?
ಇಷ್ಟಪಡ್ತದಾ? ಇಷ್ಟಪಡೋದಿಲ್ಲ ಅಲ್ವಾ? ಅದೇ ಥರ ನಾವು ನಮ್ಮ ಈ ಯೋಚನೆಗಳು ಏನು ಕೆಟ್ಟ ಯೋಚನೆಗಳು ಬರ್ತಾ ಇದ್ದಾವಲ್ಲ, ಆ ಯೋಚನೆಗಳನ್ನು ನಾವು ಯೋಚನೆ ಮಾಡೋದಕ್ಕೆ ಅಸಹ್ಯ ಪಡಬೇಕು. ಇದು ತಕ್ಕುದಾದ ನನ್ನ ಕುಶಲವಾದದ್ದಲ್ಲ, ಹಾಗಾಗಿ ತಕ್ಕುದಾದದ್ದಲ್ಲ, ಇದನ್ನು ನಾನು ಬಿಡ್ತೇನೆ. ನಮ್ಮ ಕಣ್ಣುಗಳು ಯಾವ ರೀತಿ ಕೆಟ್ಟದನ್ನು ನೋಡೋದಿಲ್ವೋ ಅದೇ ಥರ ನನ್ನ ಮನಸ್ಸು ಕೂಡ ಕೆಟ್ಟದನ್ನು ಯೋಚನೆ ಮಾಡೋದಿಲ್ಲ, ಇದನ್ನು ಬಿಡ್ತೇನೆ ಅಂತ ಅಂದ್ಬಿಟ್ಟು ಬಿಡೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಓಕೆ, ಇದು ಮೂರನೇದು. ಮತ್ತೆ ಇದಕ್ಕೂ ಮೀರಿ ಆಗ್ತಾನೆ ಇಲ್ಲ ಅಂತಂತಂದಾಗ ನಾಲ್ಕನೇದು, ಅದನ್ನು ಹೊಂದಾಣಿಕೆ ಮಾಡ್ಕೋಬೇಕು. ಮನಸ್ಸನ್ನು ಸ್ಥಿಮಿತವಾದ ಹಂತಕ್ಕೆ, ಅಂದರೆ ಒಂದೇ ಸಲಿಗೆ ಆಗಲ್ಲ, ಅದು ನಿಧಾನವಾಗಿ ಹೊಂದಾಣಿಕೆನ ಯಾವ ಥರ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಉಪಮೆ ಮೂಲಕ ವಿವರಿಸ್ತಾರೆ ಅವರು. ಯಾವ ಥರ ಅಂದರೆ, ಈ ಪಾಪಕಾರಿಯಾದ, ಅಕುಶಲವಾದ, ಆಸೆಯಿಂದ ಕೂಡಿದ, ದ್ವೇಷದಿಂದ ಕೂಡಿದ, ಅಜ್ಞಾನದಿಂದ ಕೂಡಿದ ಯೋಚನೆಗಳು ಯಾವಾಗ ಬರ್ತಾವಲ್ಲ, ಆವಾಗ ತುಂಬ ಸಿಕ್ಕಾಕೊಂಡಿದ್ದಾಗ ನಮ್ಮ ಮನಸ್ಸನ್ನು ನೀವು ಯೋಚನೆ ಮಾಡ್ತಾ ಇರಿ, ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ ಅಲ್ವಾ? ಅದೇ ಥರ ಒಬ್ಬ ಅಥ್ಲೆಟ್ ಓಡ್ತಾನೆ ಇರ್ತಾನೆ, ಓಡ್ತಾನೆ, ಅಥ್ಲೆಟ್ ಅಂತಾನೆ ಇಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ ಓಡ್ತಾನೆ ಇದ್ದಾನೆ, ಓಡ್ತಾನೆ ಇದ್ದಾನೆ ಅಂತ ಅಂದ್ಬಿಟ್ಟು ಅನ್ಕೊಳ್ಳಿ. ಅವ್ನಿಗೆ ದಿಕ್ಕು ದೆಸೆ ಇಲ್ಲ, ಸುಮ್ಮನೆ ಓಡ್ತಾ ಇದ್ದಾನೆ, ಗುರಿ ಇಲ್ಲ, ಸುಮ್ಮನೆ ಓಡ್ತಾ ಇದ್ದಾನೆ. ಆಗ ಅವನ ಮನಸ್ಸಿನಲ್ಲಿ ಸಡನ್ನಾಗಿ ಯೋಚನೆ ಬರ್ತದೆ, ನಾನು ಯಾಕೆ ಈ ಥರ ಓಡ್ತಾ ಇದ್ದೀನಿ, ನಾನು ಯಾಕೆ ನಡಿಬಾರ್ದು ಅಂತ. ಅವನು ಓಡೋದನ್ನು ನಿಲ್ಲಿಸಿ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ನು ನಡ್ಕೊಂಡು ಹೋಗ್ತಾ ಹೋಗ್ತಾ ಅವನಿಗೆ ಗುರಿನೇ ಇಲ್ಲ, ಹೋಗ್ತಾನೆ ಇದ್ದಾನೆ. ಆಮೇಲೆ ನಾನು ಯಾಕೆ ನಡೀತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ, ನಾನು ಯಾಕೆ ಕೂತ್ಕೋಬಾರ್ದು ಅಂತ ಅಂದ್ಬಿಟ್ಟು ಕುಳಿತುಕೊಳ್ತಾನೆ. ಸ್ವಲ್ಪ ಸಮಯ ಆದಮೇಲೆ ಮತ್ತೆ ಅದಕ್ಕೂ ಗುರಿ ಇಲ್ಲ ಅವನಿಗೆ, ನಾನು ಯಾಕೆ ಕೂತ್ಕೊಂಡಿದ್ದೀನಿ, ನಾನು ಯಾಕೆ ಮಲಗಬಾರ್ದು ಅಂತ ಅಂದ್ಬಿಟ್ಟು ಮಲಗ್ತಾನೆ ಅಂತ ಅಂದ್ಬಿಟ್ಟು ಇಟ್ಕೊಳ್ಳಿ. ಮಲಗ್ತಾನೆ ಅಂತಂದರೆ ಇದು ನಿದ್ರಾವಸ್ಥೆಯಲ್ಲ, ಜಾಗೃತ ಭಾವದಿಂದ ಮಲಗ್ತಾನೆ ಅಂತ ಅಂದ್ಬಿಟ್ಟು. ಅದೇ ಥರ ನಮ್ಮ ಯೋಚನೆಗಳು ತುಂಬ ಆಳವಾಗಿ ನಮ್ಮನ್ನು ಆವರಿಸ್ತಾ ಇರಬೇಕಾದ್ರೆ ನಾವು ಅದರ ಗುರಿಯನ್ನು ನೋಡಬೇಕು. ಏನಕ್ಕೆ ನಾನು ಈ ಯೋಚನೆಯಿಂದ ನಾನು ಏನು ಸಾಧಿಸಲಿಕ್ಕೆ ಹೊರಟಿದ್ದೇನೆ, ಅದನ್ನು ಸ್ಲೋ ಮಾಡಬೇಕು, ಬ್ರೇಕ್ ಹಾಕ್ತಾ ಹೋಗ್ಬೇಕು, ನಿಧಾನವಾಗಿ ಬ್ರೇಕ್ ಹಾಕಿ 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 ನಿಧಾನವಾಗಿ ಅದನ್ನು ಶಾಂತವಾಗಿ ಮಾಡಬೇಕು. ಅದ್ಯಾವುದ್ರ ಮೂಲಕ? ಮತ್ತೆ ಹೋಗಲಿ ಬಿಡು, ಹೋಗಲಿ ಬಿಡು ಅನ್ನೋದ್ರ ಮೂಲಕನೇ. ಓಕೆ, ಇದು ನಾಲ್ಕನೇದು. ಆವಾಗ ಏನಾಗ್ತದೆ, ಯಾವ ಪಾಪಕಾರಿಯಾದ, ಅಕುಶಲವಾದ, ಆಸೆಯಿಂದ ಕೂಡಿದ, ದ್ವೇಷದಿಂದ ಕೂಡಿದ, ಮೋಹದಿಂದ ಕೂಡಿದ ಎಲ್ಲ ಯೋಚನೆಗಳು ಕೂಡ ನಿಧಾನವಾಗಿ ಶಮನವಾಗ್ತಾ ಬರ್ತದೆ. ಇದಕ್ಕೂ ಕೂಡ ಆಗಲಿಲ್ಲ ಅಂತ ಅಂದ್ಬಿಟ್ಟು ಅನ್ಕೊಳ್ಳಿ, ಇದಕ್ಕಿಂತ ಸ್ಟ್ರಾಂಗಾಗಿ ಸಿಕ್ಕಾಕೊಂಡ್ಬಿಟ್ಟಿದೆ ಮನಸ್ಸು. ಆವಾಗ ಏನು ಮಾಡಬೇಕು? ಮನಸ್ಸಿನಿಂದ ಮನಸ್ಸನ್ನು ನಿಗ್ರಹಿಸಬೇಕು. ಓಕೆ, ಇದಕ್ಕಿನ್ನೂ ತುಂಬ ಸ್ಟ್ರಾಂಗ್ will power ಬೇಕಾಗ್ತದೆ. ಅದ್ಯಾವ ಥರ? ಇಲ್ಲಿ ಅದೇ ಯೋಚನೆಗಳ ಯೋಚನಾ ಲಹರಿಯ ಯೋಜನೆಗೆ ಮನಸ್ಸಿಗೆ ತಂದುಕೊಂಡಾಗ ಅದು ಪಾಪಕಾರಿಯಾದ, ಅಕುಶಲವಾದ, ಆಸೆಯಿಂದ ಒಡಗೂಡಿದ, ದ್ವೇಷದಿಂದ ಒಡಗೂಡಿದ, ಮೋಹದಿಂದ ಒಡಗೂಡಿದ ಯೋಚನೆಗಳು ಉಂಟಾಗುತ್ತಿರುತ್ತವೆ ಅಂತ ಅನ್ಕೊಳ್ಳಿ ಭಿಕ್ಷುಕರೇ. ಆಗ ನಾವು ಹಲ್ಲನ್ನು ಕಚ್ಚಿ ನಾಲಿಗೆಯನ್ನು ನಮ್ಮ ಕೆಳಭಾಗದ ಇದಕ್ಕೆ ಒತ್ತಿ ಟೈಟಾಗಿ ಹಿಡ್ಕೊಳ್ಬೇಕು. ಒಂದು 10 ನಿಮಿಷ, 10 ನಿಮಿಷ ಅಲ್ಲ, ಒಂದು ಸ್ವಲ್ಪ ಫ್ಯೂ ಸೆಕೆಂಡ್ಸ್ ಟೈಟಾಗಿ ಹಿಡ್ಕೊಂಡಾಗ ನಮ್ಮ ಗಮನ ಅದರ ಮೇಲೆ ಹೋಗ್ತದೆ. ಇದಕ್ಕೆ ಯಾವ ಥರ ಉಪಮೆ ಕೊಡ್ತಾರೆ ಅಂದರೆ, ಒಬ್ಬ ಬಲಶಾಲಿಯಾದ ಒಬ್ಬ ಪೈಲ್ವಾನ್, ದೊಡ್ಡ ಬಲಶಾಲಿಯಾದ ಪೈಲ್ವಾನ್ ಬೇರೊಬ್ಬನನ್ನು ಅವನ್ನ ಇನ್ನೊಬ್ಬ ಬಲಶಾಲಿಯಾದ ಇವನು ಬಂದಾಗ ಅವನನ್ನು ಯಾವ ಥರ ಅಂದರೆ ಅವನ್ನ ಸೋಲ್ಸೋದಕ್ಕೆ ಪ್ರಯತ್ನ ಪಡ್ತಾನೆ. ಅವನ್ನ ಟೈಟಾಗಿ ಹಿಡ್ಕೊಳ್ತಾನೆ, ಕತ್ತು ಹಿಡ್ಕೊಳ್ತಾನೆ, ಭುಜವನ್ನು ಟೈಟಾಗಿ ಹಿಡ್ಕೊಳ್ತಾನೆ, ಬೆನ್ನನ್ನು ಟೈಟಾಗಿ ಹಿಡ್ಕೊಳ್ತಾನೆ, ಬಿಗಿಯಾಗಿ ಹಿಡ್ಕೊಂಡು ಅದುಮೆ ಮಲಗಿಸ್ತಾನಲ್ಲ, ಅದೇ ಥರ ನಾವು ಕೂಡ ನಮ್ಮ ಯೋಚನೆಗಳು ತುಂಬ ಯಾವುದಕ್ಕೂ ಇಷ್ಟೆಲ್ಲ ಟ್ರೈ ಮಾಡು ಕೂಡ ನಮ್ಮಿಂದ ಹೋಗ್ತಾ ಇಲ್ಲ ಆ ಯೋಚನೆಗಳು ಅಂತಂದಾಗ ನಾಲಿಗೆಯನ್ನು ಕಚ್ಚಿ ಅದನ್ನು ಒತ್ತಿನ ನಮ್ಮ ಕೆಳಗಡೆ ಕೆಳಭಾಗಕ್ಕೆ ಒತ್ತಿ ಟೈಟಾಗಿ ಹಿಡ್ಕೊಳ್ಬೇಕು. ಓಕೆ, ಫ್ಯೂ ಸೆಕೆಂಡ್ಸ್ ನಮ್ಮ ಗಮನ ಅದರ ಮೇಲೆ ಹೋಗ್ತದೆ. ಓಕೆ, ಆ ಹೋಗ್ತಾ ಇರೋದನ್ನೇ ಅದನ್ನೇ ಗಮನಿಸ್ತಾ ಇತ್ತು ಅಂತಂದರೆ ಆಗ ನಮ್ಮ ಈ ಅಕುಶಲವಾದ ಯೋಚನೆಗಳ ಗಮನಗಳು ಕಡಿಮೆ ಆಗ್ತಾ ಹೋಗ್ತವೆ. ಇದು ಐದನೆಯ ಏನು ಸೂತ್ರ. ಈ ಥರ ಈ ಐದರಲ್ಲಿ ಒಂದಲ್ಲ ಒಂದು ಡೆಫಿನೆಟಾಗಿ ಕೆಲಸ ಮಾಡೇ ಮಾಡ್ತದೆ. ನಾವು ಪ್ರಯತ್ನ ಪಡಬೇಕು. ಓಕೆ ಸಿದ್ದರಾಜು ಸರ್, ವಿತಕ್ಕಸಂತ್ತಾನ ಸುತ್ತ ಇದು ಸ್ಪೆಷಲ್, ನೀವು ಸುಮಾರು ಸಲ ಕೇಳಿದ್ರಿ, ಅದಕ್ಕೋಸ್ಕರ ಇದನ್ನ ಸೆಪ್ರೇಟಾಗಿ ಹೇಳಿದ್ದು. ಒಂದು ಮೊದಲನೇದು, ಅಕುಶಲವಾದ ಯೋಚನೆಗಳು ನಮ್ಮ ಮನಸ್ಸಿನಲ್ಲಿ ಇದ್ದರೆ ಕುಶಲವಾದ ಯೋಚನೆಗಳನ್ನ ತರೋದಕ್ಕೆ ಪ್ರಯತ್ನ ಮಾಡಬೇಕು. ಇದು ಯಾವಾಗ ಅಂತಂದ್ರೆ, ಇದು ತುಂಬ ಸಿಕ್ಕಾಕೊಂಡಾಗ ಮನಸ್ಸುಗಳು ಈ ಐದು ಪ್ರಯತ್ನಗಳು ಸೂಪರ್ಫಿಷಿಯಲ್ ಸಿಕ್ಕಾಕೊಂಡಿತ್ತು ಅಂತಂದ್ರೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಕ್ಕಂಥದ್ದನ್ನಷ್ಟೇ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. Let it go. ಅದೆಂತಹದ್ದೇ ಯೋಚನೆ ಇರಲಿ, ಎಂಥ ಯೋಚನೆ ಇದ್ರೂ ಕೂಡ we should let it go. Okay, ಈ ಅಕುಶಲ ಯೋಚನೆಗಳಲ್ಲಿ ಸಿಕ್ಕಾಕೊಂಡಾಗ ಕುಶಲವಾದ ಯೋಚನೆಗಳನ್ನ ತಗೊಂಡು ಬರಬೇಕು. ಅದಕ್ಕೂ ಆಗಲಿಲ್ಲ ಅಂತಂದರೆ ಅಕುಶಲ ಯೋಚನೆಗಳ ಅಪಾಯಗಳನ್ನು ನಾವು ನೋಡ್ತಾ ಹೋಗಬೇಕು. ಅದರಿಂದ ಆಗ್ತಕ್ಕಂತಹ ಅನಾಹುತಗಳನ್ನು ನಾವು ನೋಡ್ತಾ ಹೋಗಬೇಕು. ದೇಹದಿಂದ ಇರ್ಬೋದು, ಮೆಟೀರಿಯಲ್ಸಿಂದ ಇರ್ಬೋದು, ಎರಡನ್ನೂ ಕೂಡ ನೋಡ್ತಾ ಹೋಗಬೇಕು. ಅದಕ್ಕೂ ಕೂಡ ಆಗಲಿಲ್ಲ ಅಂತಂತಂದರೆ ಆ ಯೋಚನೆಗಳನ್ನು ನೆನಪಿಗೆ ತಂದುಕೊಳ್ಳದಂತೆ ಅದನ್ನು ತಡೆ ಹಿಡಿಯೋದಕ್ಕೆ ಪ್ರಯತ್ನ ಪಡಬೇಕು. ಓಕೆ, ಮೂರನೇದು, ನಾಲ್ಕನೇದು, ನಮ್ಮ ಮನಸ್ಸನ್ನು ಹೊಂದಾಣಿಕೆ ಮಾಡ್ಕೋಬೇಕಂದ್ರೆ ನಿಧಾನವಾಗಿ ಸ್ಲೋ ಆಗಿ ನಡೀತಾ ಓಡ್ತಾ ಇದ್ದನು ನಡೀತಾ ಇರೋ ರೀತಿ, ನಡೀತಾ ಇದ್ದನು ಕೂರೋ ರೀತಿ, ಕೂತ್ಕೊಂಡಾದ್ಮೇಲೆ ಮಲಗೋ ರೀತಿ, ನಿಧಾನವಾಗಿ ಸ್ಲೋ ಆಗಿ ನಾನು ಯಾಕೆ ಆ ಯೋಚನೆ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ, ಗುರಿ ಇದೆಯಾ ಅದಕ್ಕೆ, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ಕಡಿಮೆ ಮಾಡ್ತಾ ಬರಬೇಕು ಅದನ್ನು. ಓಕೆ, ಅದಕ್ಕೂ ಆಗಲಿಲ್ಲ ಅಂತಂದರೆ ಮನಸ್ಸನ್ನು ಸ್ಟ್ರಾಂಗ್ ಮಾಡಿ ನಾಲಿಗೆಯನ್ನು ಕಚ್ಚಿ ಬಿಗಿಯಾಗಿ ನಮ್ಮ ಹಾರ್ಟ್ ಕೆಳಗಡೆ ನಮ್ಮ ಇದ್ರ ಮೇಲೆ ಕಚ್ಚಿ ಬಿಗಿಯಾಗಿ ಹಿಡಿದಿಟ್ಕೊಳ್ಬೇಕು. ಸ್ವಲ್ಪ ಫ್ಯೂ ಸೆಕೆಂಡ್ಸ್ ಹಿಡ್ಕೊಂಡಾಗ ನಮ್ಮ ಮನಸ್ಸು ಡೈವರ್ಟ್ ಆಗುತ್ತೆ ಆ ಕಡೆಗೆ. ಆಮೇಲೆ ನಮ್ಮ ಯೋಚನೆಗಳನ್ನು ತೆಗೆದಾಕಬೇಕು. ಈ ಥರ ನಾವು ನಿಧಾನವಾಗಿ ನಮ್ಮಲ್ಲಿ ಗಂಟು ಹಾಕೊಂಡಂತಹ ಯೋಚನೆಗಳನ್ನು ತೆಗೆದಾಗ ಆಗ ನಮ್ಮ ಮನಸ್ಸು ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತಂದರೆ, ನಿಮಗೆ ಯಾವ ಯೋಚನೆಗಳು ಬೇಕು ಅದನ್ನಷ್ಟೇ ನೀವು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ನಮ್ಮ ಮನಸ್ಸಿಗೆ ಏನು ಬೇಕು ಅದು ಬರೋದಿಲ್ಲ, ನನಗೆ ಯಾವ ಯೋಚನೆಗಳು ಬೇಕು ಅದನ್ನಷ್ಟೇ ನಾನು ಯೋಚನೆ ಮಾಡಲಿಕ್ಕೆ ನಮ್ಮಲ್ಲೇ ಅಷ್ಟು ಆ ಲೆವೆಲ್ಗೆ ನಮ್ಮ ಮನಸ್ಸನ್ನು ಬೆಳೆಸ್ಕೊಳ್ಬಹುದು ಅಂತಕ್ಕಂಥದ್ದನ್ನು ಭಗವಾನ್ ಬುದ್ಧ ಅವರ ವರ್ಡ್ಸಲ್ಲಿ ಹೇಳ್ತೀನಿ. ಇದಕ್ಕೆ ಯೋಚನೆಗಳ ಈ ಭಿಕ್ಷುಗಳೇ, ಇದಕ್ಕೆ ಯೋಚನೆಗಳ ವಿಧಾನದ ದಾರಿಯಲ್ಲಿ ಭಿಕ್ಷುವು ಪ್ರಭುವೆಂದು ಕರೆಯುವುದು. ಅವನು ಯಾವ ಯೋಚನೆಯನ್ನು ಆಕಾಂಕ್ಷೆ ಪಡುತ್ತಾನೆಯೋ ಅಥವಾ ಯಾವ ಯೋಚನೆಯನ್ನು ಆಕಾಂಕ್ಷೆ ಪಡುವುದಿಲ್ಲವೋ, ಈ ಯೋಚನೆ ಬೇಡ ಅಂತಂದರೆ ಆ ಯೋಚನೆಯನ್ನು ಆರಾಮಾಗಿ ತಳ್ಳಾಕ್ಬಿಡ್ತಾನೆ. ಈ ಯೋಚನೆ ಬೇಕು ಅಂದರೆ ಆ ಯೋಚನೆಯನ್ನು ಬೆಳೆಸ್ತಾ ಹೋಗ್ತಾನೆ. ಆ ಲೆವೆಲ್ಗೆ ನಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗ್ಬೋದು. ಹಾಗಾಗಿ ನೀವು ಈ ಐದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಧ್ಯಾನದಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರು ಹೇಳ್ತಾರೆ. ಆಗ ಎಲ್ಲ ಅಲ್ಲಿರ್ತಕ್ಕಂಥ ಭಿಕ್ಷುಗಳು ಭಗವಾನರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಇದು ವಿತಕ್ಕಸಂಠಾನ ಸುತ್ತ, ಚಂಚಲತೆಯ ಶಮನ ಸುತ್ತ. 20ನೇ ಸುತ್ತ, ಮಜ್ಜಿಮ ನಿಕಾಯ, ಸಂಪುಟ 1. ಅದನ್ನು ಓದಿ ಏನಾದರೂ ಧಮ್ಮದ ಬಗ್ಗೆ ಅನುಮಾನಗಳಿದ್ದರೆ ಕೇಳಿ. ಇವತ್ತಿನ ಧಮ್ಮ ಪ್ರವಚನವನ್ನು ಇಷ್ಟನ್ನು ಹೇಳ್ತಾ ನಾನು ನಿಲ್ಲಿಸ್ತೀನಿ.